ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇತ್ತೀಚೆಗೆ ನಾವು ಬಸವೇಶ್ವರ ಖಾನಾವಳಿ ಉಡುಪಿಯಲ್ಲಿ ಚಿತ್ತರಂಜನ್ ಸರ್ಕಲಲ್ಲಿದೆ, ಅಲ್ಲಿ ವಿಸಿಟ್ ಮಾಡಿದ್ವಿ. ಅಲ್ಲಿ ರವೀಂದ್ರ ಶೆಟ್ಟಿ ಅನ್ನೋರು ಓನರು. ನೋಡಿ, ಅವರು ತುಂಬ ಚೆನ್ನಾಗಿ ಅವರೇ ಸರ್ವ್ ಮಾಡ್ತಾರೆ ಕಸ್ಟಮರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿಯಲ್ಲಿ. ಸೊ ಅದ್ರದ್ದು ವೀಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅಲ್ಲಿ ಇದು ಐಟಮ್ಸ್ ಹೇಗೆ ಹೇಗೆ ಸಿಗುತ್ತೆ ಏನಂತ ನೋಡಿ. ತುಂಬ ಥರ ಥರ ಚಟ್ನಿ, ಚಟ್ನಿ ಪುಡಿಗಳು, ಸಲಾಡ್ಗಳೇ ಎಷ್ಟು ಥರ ಕೊಡ್ತಾರೆ ನಂಚ್ಕೊಳ್ಳಿಕ್ಕೆ. ಪಲ್ಯಗಳು ಕೂಡ ಎರಡು ಮೂರು ಥರ ಇರುತ್ತೆ. ನೋಡಿ, ರೊಟ್ಟಿ ಕೈಯಲ್ಲಿ ತಟ್ಟಿದ್ದೇ ಟೇಸ್ಟ್ ಇರುತ್ತೆ, ಅದು ತಿಂದವ್ರಿಗೆ ರುಚಿ ಗೊತ್ತು. ಹಿಟ್ಟು ಬೇಯಿಸ್ಬಿಟ್ಟು ಉಜ್ಜಿ ಮಾಡ್ತಾರೆ, ಬಟ್ ಅದಷ್ಟು ಟೇಸ್ಟ್ ಇರೋದಿಲ್ಲ. ಇವರು ಫ್ರೆಶ್ಶಾಗಿ ತಟ್ಟಿ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರೆ. ಇವ್ರದ್ದು ಟೈಮಿಂಗ್ಸ್ ಬಂದು ಬೆಳಗ್ಗೆ ಹನ್ನೊಂದುವರೆಯಿಂದ ಮಧ್ಯಾಹ್ನ ಮೂರುವರೆವರೆಗೂ ಇರ್ತಾರೆ. ಮತ್ತು ಸಂಜೆ ಆರೂವರೆಯಿಂದ ಆರು ಗಂಟೆಯಿಂದ ಮತ್ತು ನೈಟ್ ಟೆನ್ವರೆಗೂ ಇರ್ತಾರೆ ಅವರು. ಪಾರ್ಸಲ್ಗಳು ಕೊಡ್ತಾರೆ. ಬಿಸಿ ಬಿಸಿಯಾಗಿ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿ ಸ್ಮೂತಾಗಿರುತ್ತೆ. ಈವನ್ ಪಾರ್ಸಲ್ ತೊಗೊಂಡು ಹೋದ್ಮೇಲೂ ಕೂಡ ಅದು ಸ್ಮೂತಾಗೇ ಇರುತ್ತೆ. ಈವನ್ ರಾಗಿ ರೊಟ್ಟಿ ಕೂಡ ಮಾಡಿಕೊಡ್ತಾರೆ, ರಾಗಿ ಮುದ್ದೆ ಕೂಡ ಕೊಡ್ತಾರೆ. ಒಳ್ಳೆ ಡಯಟ್ ಫುಡ್ ಸಿಗುತ್ತೆ ನಿಮಗೆ. ಕಾಳು ಪಲ್ಯ ಮತ್ತು ಒಂದು ವೆಜಿಟೇಬಲ್ ಪಲ್ಯ ಮತ್ತು ಎಣ್ಗಾಯಿ, ಒಂದು ಮೂರ್ನಾಲ್ಕು ಥರ ಸೈಡ್ಸು, ಚಟ್ನಿ ಪುಡಿಗಳು, ಕರಿಂಡಿ ಎಲ್ಲ ಇರುತ್ತೆ. ಮತ್ತು ಸಲಾಡ್ಸು ಕೂಡ ನಂಚ್ಕೊಳ್ಳೋಕ್ಕೆ ಸಾಕಷ್ಟು ಕೊಡ್ತಾರೆ. ಇದಾದಮೇಲೆ ನಿಮಗೆ ಚಟ್ನಿ ಪುಡಿಗಳಂತೂ ತುಂಬ ಟೇಸ್ಟಿಯಾಗಿತ್ತು. ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡಿದರು ನಾವು ಹೋಗಿದ್ದ ದಿವಸ. ಒಂದೊಂದು ದಿವಸ ಒಂದೊಂದು ಥರ ಚಟ್ನಿಗಳು ಮಾಡ್ತಾರೆ ಚ ರೊಟ್ಟಿಗೆ. ಮತ್ತು ಶೇಂಗಾ ಚಟ್ನಿ ಪುಡಿ, ಕೆಂಪು ಚಟ್ನಿ ಇವೆಲ್ಲ ರೆಗ್ಯುಲರಾಗಿ ಇರುತ್ತೆ. ಮತ್ತು ಚಟ್ನಿಯಲ್ಲಿ ಕೆಂಪು ಚಟ್ನಿ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಮತ್ತು ಈ ಥರ ನೋಡಿ, ಈ ಥರ ಎಲ್ಲ ಫಸ್ಟು ರೊಟ್ಟಿಗಳೆಲ್ಲ, ರೊಟ್ಟಿ ಎಷ್ಟು ಬೇಕೋ ಎರಡು ರೊಟ್ಟಿ ಕೊಡ್ತಾರೆ ಒಂದು ಮೀಲಿಗೆ. ಅದಾದಮೇಲೆ ನಾವು ರೈಸು, ಸಾಂಬಾರು, ಪಾಪಡ್ ಎಲ್ಲ ಕೊಡ್ತಾರೆ. ನಾರ್ಮಲ್ ಊಟದ ಥರ ಇರುತ್ತೆ. ಮತ್ತು ಮಜ್ಜಿಗೆ ಇವ್ರದ್ದು ಸ್ಪೆಷಲ್ಲು, ಸಪ್ರೇಟಾಗಿ ತೊಗೋಬೇಕು, ಕೋಲ್ಡಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಶೇಂಗಾ ಹೋಳಿಗೆ ಕೂಡ ಕೊಡ್ತಾರೆ, ಅದು ಬಿಸಿ ಬಿಸಿಯಾಗೇ ಮಾಡಿಕೊಡ್ತಾರೆ. ಹೂರಣದ ಹೋಳಿಗೆನೂ ಇರುತ್ತೆ. ಇವೆಲ್ಲ ರೆಗ್ಯುಲರಾಗಿ ಅವ್ರ ಹತ್ರ ಸಿಗುತ್ತೆ. ಸ್ಪೆಷಲಾಗಿ ಅಂದರೆ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರಲ್ಲ, ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ ಕೂಡ ಸಿಗುತ್ತೆ, ಅದು ತುಂಬ ಸ್ಮೂತಾಗಿ ಟೇಸ್ಟಾಗಿರುತ್ತೆ. ರಾಗಿ ಮುದ್ದೆನೂ ತುಂಬ ಸ್ಮೂತಾಗಿ ಚೆನ್ನಾಗಿ ಇತ್ತು. ಮತ್ತು ಖಡಕ್ ರೊಟ್ಟಿ ಕೂಡ ಕೊಡ್ತಾರೆ, ಅದನ್ನು ತೊಗೊಂಡು ಹೋಗಿ ಎಷ್ಟು ದಿವಸ ಬೇಕಾದರೂ ಇಟ್ಕೋಬೋದು. ಅಂದರೆ ಗಟ್ಟಿ ರೊಟ್ಟಿ ಅಂತಾರಲ್ಲ, ಅದು ಕೂಡ ಇವ್ರು ಕೊಡ್ತಾರೆ. ಮತ್ತು ಚಪಾತಿ ಮತ್ತು ಹೋಳಿಗೆ, ಹೂರಣದ ಹೋಳಿಗೆ ಅದೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಿಮ್ಗೆ ನೋಟಿಫಿಕೇಷನ್ ಈಸಿಯಾಗಿ ಬರುತ್ತೆ ನಾನು ಹಾಕೋ ಹೊಸ ವೀಡಿಯೋದ್ದು. ಹಾಗೆ ನಿಮಗೆ ಈ ವಿಡಿಯೋಗಳು ಯೂಸ್ಫುಲ್ ಅನಿಸಿದರೆ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಮತ್ತೆ ಒಂದು ಯೂಸ್ಫುಲ್ ವೀಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ.